ವಿದ್ಯಾರ್ಥಿಯೊಬ್ಬ ವಾಟ್ಸ್ಆಪ್ ಪ್ರೊಫೈಲ್ ಡಿಪಿ ಫೋಟೋದಲ್ಲಿ ವೀರ ಸಾವರ್ಕರ್ ಫೋಟೋ ಹಾಕಿಕೊಂಡಿದ್ದಕ್ಕೆ ಆತನಿಗೆ ಬೆದರಿಕೆ ಕರೆ ಬಂದಿದೆ. ಈ ಕುರಿತು ಶಾಸಕ ಎಸ್ ಎನ್ ಚನ್ನಬಸಪ್ಪ ಗರಂ ಆಗಿದ್ದಾರೆ. ಈ ಸಂಬಂಧ ಎಫ್ಐಆರ್ ಸಹ ದಾಖಲಾಗಿದೆ. ಶಿವಮೊಗ್ಗ ನಗರದ ಕೋಟೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ಎಫ್ಐಆರ್ನಲ್ಲಿ ಉಲ್ಲೇಖಿಸಿರುವಂತೆ ಕಾಲೇಜಿನ ಕ್ಯಾಂಪಸ್ ಒಳಗಡೆ ಇದ್ದ ವಿದ್ಯಾರ್ಥಿಯೊಬ್ಬರಿಗೆ ಅಪರಿಚಿತ ವ್ಯಕ್ತಿಯೊಬ್ಬ ವಾಟ್ಸ್ಆಪ್ ಕರೆ ಮಾಡಿದ್ದಾನೆ. ಅಲ್ಲದೆ ಕರೆಯಲ್ಲಿ ಪ್ರೊಫೈಲ್ ಚಿತ್ರದಲ್ಲಿ ಇಟ್ಟುಕೊಂಡಿದ್ದ ವೀರ ಸಾವರ್ಕರ್ ಅವರ ಫೋಟೋವನ್ನ ತೆಗೆದುಹಾಕುವಂತೆ ಬೆದರಿಕೆ ಹಾಕಿದ್ದಾನೆ. ಇನ್ನು ಜೊತೆಯಲ್ಲಿ ವಿದ್ಯಾರ್ಥಿಯ ವಿಳಾಸ ಕೇಳಿ ಹೆದರಿಸಿದ್ದಾನೆ. ಈ ಸಂಬಂಧ ವಿದ್ಯಾರ್ಥಿಯು ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದು, ನ್ಯಾಯಾಲಯದಿಂದ ಅನುಮತಿ ಪಡೆದು ಪೊಲೀಸರು ಭಾರತೀಯ ನ್ಯಾಯ ಸಂಹಿತೆ 2023ರ ಕಾಲಂ 352 ಮತ್ತು 351ರ ಅಡಿಯಲ್ಲಿ ಕೇಸ್ ದಾಖಲಿಸಿದ್ದಾರೆ. ಇನ್ನು ಕರೆಯಲ್ಲಿ ಮಾತನಾಡಿದ ಅಪರಿಚಿತ ವ್ಯಕ್ತಿಯು ತನ್ನ ಹೆಸರು ಬೇರೆ ಹೇಳಿದ್ದು, ಆತನ ನಂಬರನ್ನ ಪರಿಶೀಲಿಸಿದಾಗ ಬೇರೆ ಹೆಸರು ಕಂಡು ಬಂದಿದೆ ಎಂದು ಎಫ್ಐಆರ್ನಲ್ಲಿ ದಾಖಲಾಗಿದೆ. ಈ ಕುರಿತು ಶಾಸಕ ಎಸ್ ಎನ್ ಚನ್ನಬಸಪ್ಪ ಅವರು ಮಾತನಾಡಿದ್ದಾರೆ.
ಅವರಿಗೆ ಯಾವುದೇ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಗೌರವ ಇಲ್ಲ.
ನಮ್ಮ ಸಮಾಜದ ಅಧ್ಯಕ್ಷರಾದಂಥ ಸತೀಶ್ ಕುಮಾರ್ ಶೆಟ್ಟಿ ಅವರ ಜೊತೆಯಲ್ಲಿ.
ನೆಹರು, ಸೋನಿಯಾ, ರಾಹುಲ್ ಇಷ್ಟೇ ಅವರ ಕುಟುಂಬ. ಅವ್ರ ಜೀವಮಾನ ಇಡೀ ಆ ಕೆಲಸ ಮಾಡಿಕೊಂಡೇ ಇರ್ತಾರೆ. ಅವ್ರ ಸಂರಕ್ಷಣೆಗೆ ಇರೋರು. ಅವರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಸ್ವಾತಂತ್ರ್ಯವೀರ ಸಾವರ್ಕರ್ ಅವ್ರ ಬಗ್ಗೆ ಅವ್ರಿಗೆ ಗೌರವ ಕೊಡುವಂಥ ಒಂದು ಸಾಮಾನ್ಯ ಜ್ಞಾನನೂ ಕಾಂಗ್ರೆಸ್ಸಿಗಿಲ್ಲದೆ ಇದ್ದಾಗ ಅವರಿಂದ ನಿರೀಕ್ಷೆ ಮಾಡುವಂಥದ್ದು ಅದೆಲ್ಲ ಒಂದು ಕಡೆ ಮುಟ್ಟಾಳತನ ಆಗಿಬಿಡುತ್ತೆ ಅಂತ ಅನಿಸುತ್ತೆ. ಯಾರ್ಯಾರು ಸಾವರ್ಕರ್ಗೆ ಅಪಮಾನ ಮಾಡ್ತಾ ಇದ್ದಾರೆ ಅವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸ ರಾಷ್ಟ್ರಭಕ್ತರು ನಾವು ಮಾಡ್ತೇವೆ ಅಷ್ಟೇ. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಸಾವರ್ಕರ್ DP ಹಾಕೊಳ್ಬಾರ್ದು ಅಂತ ಹೇಳೋಕ್ಕೆ ಅವನು ಯಾವನು ಶೇಖು ಮಗನೇ ಎದುರುಗಡೆ ಬಂದು ನಿಂತ್ಕೋ, ನಿಂತ್ಕೋ, ನೀನು ಸಾವರ್ಕರ್ ಬಗ್ಗೆ ಮಾತಾಡು, ನೀನು ಬದುಕಿರ್ತೀಯ ನೋಡು. ಇದಕ್ಕೆಲ್ಲ ಕಾರಣ ಸರ್ಕಾರ. ಜನ ಕಾನೂನನ್ನು ಕೈಗೆ ತೊಗೊಳ್ಳಿಕ್ಕೆ ಯೋಚನೆ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಅಪಮಾನ ಎಲ್ಲ ಒಂದು ಕಡೆಗೆ ತುಂಬ ದಿನ ಸಹಿಸ್ಕೊಳಕ್ಕಾಗಲ್ಲ ನಮ್ಮ ಕೈನಲ್ಲಿ, ಸಹಿಸ್ಕೋಬಾರ್ದು. ಯಾವ್ಯಾವ ವಿಚಾರ ಸಹಿಸ್ಕೋಬೇಕು ಆ ವಿಚಾರ ಸಹಿಸ್ಕೊಳ್ತೇವೆ. ಯಾವನೋ ಶೇಖ್ ಬಗ್ಗೆ ನೀವು ಒಂದು ಕ್ರಮ ತಗೊಳ್ಳಲ್ಲ, ಆ ಥರದ ಒಂದು ಜಿಲ್ಲಾಡಳಿತ ವ್ಯವಸ್ಥೆ ಇದೆ. ಜಿಲ್ಲಾ ರಕ್ಷಣಾಧಿಕಾರಿಗಳು ಈ ವಿಷಯದೊಳಗಡೆ ಯಾಕೆ ನಿರ್ಲಕ್ಷ್ಯ ಧೋರಣೆ ತಾಳ್ತಾ ಇದ್ದಾರೆ ಗೊತ್ತಿಲ್ಲ. ಅಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದೊಳಗಡೆ ಶಿವಪ್ಪನಾಯಕನ ಮಾರ್ಕೆಟಲ್ಲಿ ಸ್ವಾತಂತ್ರ್ಯ ವೀರ ಸಾವರ್ಕರ್ ಫೋಟೋ ಹಾಕಿದ್ದು ಕಿತ್ತು ಬಿಸಾಕಿದ್ರು.
ಅವತ್ತಿಂದ ಶುರು ಆಗಿರೋದಿಲ್ಲ, ಅದಕ್ಕಿಂತ ಮುಂಚೆನೇ ಮಾಡಿದ್ದಾರೆ. ಶಿವಮೊಗ್ಗದೊಳಗಡೆ ಸ್ವಾತಂತ್ರ್ಯ ವೀರ ಸಾವರ್ಕರ್ ಶಿವಮೊಗ್ಗ ನಗರಕ್ಕೆ ಬಂದೋದಂಥ ಒಬ್ಬ ಶ್ರೇಷ್ಠ ಮಹಾನ್ ವ್ಯಕ್ತಿಯವರು. ಆಗ್ದಾಗ್ದಲ್ಲಿರೋರು ನಾವು ಅವ್ರಿಗೆ ಅಪಮಾನ ಆಗಕ್ಕೆ ನಾವು ಬಿಡಲ್ಲ. ಇಂಥ ಶೇಖ ಅಂತ ನೂರಾರು ಜನ ಅಲ್ಲ, ಸಾವಿರಾರು ಜನ ಬಂದರೂ ಕೂಡ ಅವರಿಗೆ ಬುದ್ಧಿ ಕಲಿಸೋ ಕೆಲಸ ನಾವು ಮಾಡ್ತೀವಿ. ರಕ್ಷಣಾಧಿಕಾರಿಗಳು ಅದಕ್ಕೆ ಅವಕಾಶ ಕೊಡಬಾರ್ದಷ್ಟೇ. ನಿಮಗೆ ತಾಕತ್ತಿಲ್ಲ ಅಂತ ರಾಜೀನಾಮೆ ಕೊಟ್ಟು ನೀವು ಹೋಗ್ರಿ, ನಾವು ಆ ಕೆಲಸ ನಾವು ಮಾಡ್ತೇವೆ. ಇನ್ನೊಂದು ಹೇಳಿದ್ರೆ ನೀವು ಆಗಲೇ ಪ್ರಶ್ನೆ ಕೇಳಬೇಕಾದ್ರೆ ನಿಜವಾಗ್ಲೂ ಆಗ್ಬೇಕಾದಂಥ ಕೆಲಸ ಯಾವ್ದು ಗೊತ್ತೇ? ನಾವು ರಾಹುಲ್ ಗಾಂಧಿ ಅವರನ್ನು ಬಂಧನ ಮಾಡಿ. ಯಾಕೆ ಬಂಧಿಸ್ಬೇಕು ಅವರನ್ನು ಅಂತ ಹೇಳಿದ್ರೆ, ಸಂವಿಧಾನಬದ್ಧವಾಗಿರುವಂಥ ಒಂದು ಚುನಾವಣಾ ಆಯೋಗ, ನಮ್ಮ ಇಡೀ ವ್ಯವಸ್ಥೆ ಅದು. ಪಾಕಿಸ್ತಾನದಲ್ಲಿ ಈ ವ್ಯವಸ್ಥೆ ಇಲ್ಲ ರೀ, ಬಾಂಗ್ಲಾದಲ್ಲಿ ಈ ವ್ಯವಸ್ಥೆ ಇಲ್ಲ ರೀ. ಇವತ್ತು ಚುನಾವಣಾ ಆಯೋಗನ ಪ್ರಶ್ನೆ ಮಾಡೋದ್ರ ಮೂಲಕ ಇಡೀ ದೇಶದ ಒಂದು ವ್ಯವಸ್ಥೆಯನ್ನು ಉದ್ಧ್ವಸ್ತಗೊಳಿಸುವಂಥ ಕೆಲಸವನ್ನು, ಸಂವಿಧಾನಕ್ಕೆ ಅಪಮಾನ ಮಾಡುವಂಥ, ಅಪಚಾರ ಮಾಡುವಂಥ ಕೆಲಸವನ್ನು ರಾಹುಲ್ ಗಾಂಧಿ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಹಿಂದೇನಿದೆ? ಅವರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸೋದು ಬಹಳ ಅಗತ್ಯ ಇದೆ ಅಂತ ಅನ್ಸುತ್ತೆ ನಮಗೆ ಇವತ್ತು. ಹುಚ್ಚುತ್ತರ ಮಾತಾಡ್ತಾರಲ್ರಿ, ಹುಚ್ಚುತ್ತರ. ಮತ ಕಳವು ಮಾಡಿರೋದ ತಾಕತ್ತಿದ್ರ ಮಗನೇ ಕಂಪ್ಲೇಂಟ್ ಕೊಡು. ಎರಡು ಸರಿ ನಾವು ಕೇಳಿ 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 ಸಾಕು, ಮತ ಚೋರಿ, ಮತ ಚೋರಿ, ಮತ ಚೋರಿ. ಎಷ್ಟು ಜನ ರಾಜ್ಯದೊಳಗಡೆ ಕಾಂಗ್ರೆಸ್ಸಿಂದ ಗೆದ್ದಿರೋರು ಕಳ್ಳತನ ಮಾಡಿ ಗೆದ್ದಿದ್ದೀರಾ ನೀವು? ಆ ಮತದಾರಿಗೆ ಅಪಮಾನ ಮಾಡಕ್ಕೆ ಬದುಕಿರೋದು ನೀವು. ಕಾಂಗ್ರೆಸ್ಸಿಗೆ ಓಟ್ ಹಾಕಿರೋಂಥ ಮತದಾರಿಗೆ ಅಗೌರವ ಕಾಣ್ತೀರಾ ನೀವು? ಎಲ್ಲೋ ಒಂದು ಕಡೆಗೆ ಇದನ್ನು ಗಂಭೀರವಾಗಿ ಇಡೀ ದೇಶದ ಜನ ಯೋಚನೆ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಗಂಭೀರವಾಗಿ ಚುನಾವಣಾ ಕಮಿಷನ್, ಚುನಾವಣೆ ಮಾಡಬೇಕಾದ್ರೆ ಚುನಾವಣಾ ಕಮಿಷನ್ನೇ. ನಿನಗೇನು ನೀನು ಮನ್ಸಿಗೆ ಬಂದಾಗ ಮಾತಾಡ್ಬೋದು, ವಾಕ್ ಸ್ವಾತಂತ್ರ್ಯ ಇದೆ ಅಂತ ಮನ್ಸಿಗೆ ಬಂದಾಗ ನಡ್ಕೊಂಡೆ ಕಪಾಳಕ್ಕೆ ಹೊಡಿತಾರೆ ಜನ ಅಷ್ಟೇ.
ಸರ್, ಈಗ ಇದರಲ್ಲಿ ಬಿಜೆಪಿ ರಿಯಾಕ್ಟ್ ಮಾಡೋದಕ್ಕಿಂತ
ಬಿಜೆಪಿ ರಿಯಾಕ್ಷನ್ ರೀ, ಬಿಜೆಪಿ ಬಗ್ಗೆ ಟಾರ್ಗೆಟ್ ಮಾಡ್ತಿರೋದವ್ರು, ಅದಕ್ಕೆ ಬಿಜೆಪಿ ರಿಯಾಕ್ಟ್ ಮಾಡುತ್ತೆ.
ಅಲ್ಲ ಸರ್, ಬಿಜೆಪಿ ರಿಯಾಕ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ
ಒಂದು ಅರ್ಥ ಮಾಡ್ಕೊಳ್ಳಿ, ಬಿಜೆಪಿನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ, ಅದಕ್ಕೆ ಬಿಜೆಪಿ ಟಾರ್ಗೆಟ್, BJP reaction ಅದಕ್ಕೋಸ್ಕರ.
ಅಲ್ಲ, correct sir, BJP react ಅಲ್ಲ sir, BJP reaction ಇತ್ತಾಗಿ ಚುನಾವಣಾ ಆಯೋಗ ಕಠಿಣ ಕ್ರಮ.
ಚುನಾವಣಾ ಆಯೋಗಕ್ಕೆ ನೀನು ತಾಕತ್ತಿದ್ರೆ ಕಂಪ್ಲೇಂಟ್ ಕೊಡು, ಚುನಾವಣಾ ಆಯೋಗ ನೋಡ್ಕೊಳ್ಳುತ್ತೆ. ಬಿಜೆಪಿ ಬಗ್ಗೆ ಯಾಕೆ ಮಾತಾಡ್ತೇನೆ ನೀನು? ಕೇಳಬೇಕಲ್ಲ ನಾವು.
ಕರೆಕ್ಟ್ ಸರ್, ಅದು ಚುನಾವಣಾ ಆಯೋಗ ಏನು ಕಠಿಣ.